ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಿಥುನ್ ಗುಡ್ಡೆತೋಟ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಏಕಾದಶಿ, ಜ್ಯೇಷ್ಠ ನಕ್ಷತ್ರ, 25-1-2025ನೇ ಶನಿವಾರ. ಬ್ಯಾಂಕ್ ಹಾಗೂ ಸರಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ವಾಸವಿ ಪೆನುಗೊಂಡ ಕ್ಷೇತ್ರದ ಶ್ರೀ ಪ್ರಜ್ಞಾನಂದ ಬಾಲಸ್ವಾಮೀಜಿ ಶೃಂಗೇರಿಗೆ ಭೇಟಿ. ಅನುಶ್ರೀ ಹೆಬ್ಬಾರ್ಗೆ ಡಾಕ್ಟರೇಟ್. ಜೆಸಿ ಶಾಲೆಯಲ್ಲಿ ಉಪನ್ಯಾಸ ಕಾರ್ಯಕ್ರಮ. ಸುದ್ದಿಯ ವಿವರ. ಪಟ್ಟಣದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆರ್ಯವೈಶ್ಯ ಸಮಾಜದ ಗುರುಗಳಾದ ವಾಸವಿ ಪೆನುಗೊಂಡ ಕ್ಷೇತ್ರದ ಶ್ರೀ ಪ್ರಜ್ಞಾನಂದ ಬಾಲಸ್ವಾಮೀಜಿ ಶುಕ್ರವಾರ ಆಗಮಿಸಿದರು. ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಶ್ರೀ ಪ್ರಜ್ಞಾನಂದ ಬಾಲಸ್ವಾಮೀಜಿ ಮಾತನಾಡಿ, ನಮ್ಮ ಸಮಾಜವು ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಾ ಬಂದಿದೆ ಎಂದರು. ವಾಸವಿ ಪೆನುಗೊಂಡ ಕ್ಷೇತ್ರದ ಶ್ರೀ ಪ್ರಜ್ಞಾನಂದ ಬಾಲಸ್ವಾಮೀಜಿಗಳು ಫೆಬ್ರವರಿಯಲ್ಲಿ ಪೀಠಾರೋಹಣ ಮಾಡಲಿದ್ದು, ಇದಕ್ಕೆ ಪೂರ್ವಭಾವಿಯಾಗಿ ಶ್ರೀ ಶಾರದಾ ಪೀಠದಲ್ಲಿ ದೇವಿಗೆ ಪೂಜೆ ಸಲ್ಲಿಸಿದರು. ನರಸಿಂಹವನದ ಗುರುಭವನದಲ್ಲಿ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆದರು. ಸಮಾಜದ ಮುಖಂಡರಾದ ಮಂಜುನಾಥ ಶ್ರೇಷ್ಠಿ, ಎಎನ್ ಜನಕ, ಕುಮಾರಸ್ವಾಮಿ ಶ್ರೇಷ್ಠಿ, ಜಗದೀಶ್ ಶ್ರೇಷ್ಠಿ, ಗುರುರಾಜ ಶ್ರೇಷ್ಠಿ, ಸರೋಜಮ್ಮ, ಪದ್ಮಾವತಿ, ಗೋಪಾಲ, ಎಂವಿ ನಾಗರಾಜ್ ಶ್ರೇಷ್ಠಿ, ಆಶಾಲಕ್ಷ್ಮಿ, ವಿಜಯ್ ಕುಮಾರ್, ನಾಗೇಶ್, ವಿಜಯಲಕ್ಷ್ಮಿ, ಶ್ರೀನಿವಾಸಮೂರ್ತಿ, ಶ್ರೀಧರಮೂರ್ತಿ ಇತರರು ಇದ್ದರು. ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಕವಿಲುಕುಡಿಗೆ ಅನುಶ್ರೀ ಹೆಬ್ಬಾರ್ ಕುವೆಂಪು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಶಂಕರಘಟ್ಟದಲ್ಲಿ ಇತ್ತೀಚೆಗೆ ನಡೆದ ಘಟಿಕೋತ್ಸವದಲ್ಲಿ ರಾಜ್ಯಪಾಲ ಅಶೋಕ್ ಗೆಹ್ಲೋಟ್ ರವರಿಂದ ಈ ಗೌರವ ಸ್ವೀಕರಿಸಿದರು. ಸಸ್ಯಶಾಸ್ತ್ರ ವಿಭಾಗದಲ್ಲಿ "Current status of angiosperm diversity in forest areas of Chikkamagaluru ಜಿಲ್ಲೆ" ಬಗ್ಗೆ ಪ್ರಬಂಧ ಮಂಡಿಸಿದ್ದರು. ಇವರು ಕವಿಲುಕೊಡಿಗೆ ಕೃಷ್ಣಮೂರ್ತಿ ಮತ್ತು ಆಶಾರವರ ಪುತ್ರಿ. ಸತ್ಯ ಹಾಗೂ ಪ್ರಾಮಾಣಿಕತೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಯಶಸ್ಸು ತಾನಾಗಿಯೇ ದೊರೆಯುತ್ತದೆ ಎಂದು ಜೆಸಿಐ ತರಬೇತುದಾರ ಉಳುವೆ ಗಿರೀಶ್ ಹೇಳಿದರು. ಸಚ್ಚಿದಾನಂದಪುರದಲ್ಲಿ ಜೆಸಿ ಶಾಲೆಯಲ್ಲಿ ವಿಜಯ ಕರ್ನಾಟಕ ವಿದ್ಯಾರ್ಥಿ ಸಂಚಿಕೆಯಿಂದ ಶುಕ್ರವಾರ ಏರ್ಪಡಿಸಿದ್ದ ಉಪನ್ಯಾಸ ಮತ್ತು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ಜೀವನವೂ ಅಮೂಲ್ಯವಾಗಿದ್ದು, ನಮ್ಮ ಜೀವನ ಕ್ರಮ ಹೇಗಿರುತ್ತದೆ ಎಂಬುದು ಮುಖ್ಯವಾಗಿರುತ್ತದೆ. ಕಷ್ಟಕಾಲದಲ್ಲಿಯೂ ಸತ್ಯ, ಪ್ರಾಮಾಣಿಕತೆ ಬಿಡಬಾರದು. ಶಿಕ್ಷಣ ಎಂಬುದು ಜೀವನದ ಮುಖ್ಯ ಅಂಗವಾಗಿದ್ದು, ಎಸ್ಎಸ್ಎಲ್ಸಿ ಪ್ರಮುಖ ಘಟ್ಟವಾಗಿದೆ. ಪರೀಕ್ಷೆಯಲ್ಲಿ ಹಗುರವಾಗಿ ಪರಿಗಣಿಸದೆ ತರಗತಿ ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ ಎದುರಿಸಬೇಕು. ಪ್ರತಿದಿನವೂ ಬೆಳಗ್ಗೆ ಬೇಗ ಏಳುವುದನ್ನು ರೂಢಿಸಿಕೊಳ್ಳಬೇಕು. ಪೋಷಕರು, ಶಿಕ್ಷಕರು ಹೇಳಿದಂತೆ ನಡೆದುಕೊಂಡು ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಬೇಕು ಎಂದರು. ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯೆ ಸೌಮ್ಯ ವಿಜಯಕುಮಾರ್ ಮಾತನಾಡಿ, ಸಾಮಾನ್ಯ ಜ್ಞಾನವನ್ನು ಬೆಳೆಸಿಕೊಳ್ಳಲು ವಿದ್ಯಾರ್ಥಿ ಸಂಚಿಕೆ ಪೂರಕವಾಗಿದೆ. ಶಿಕ್ಷಣದ ಜೊತೆಗೆ ದೇಶ ವಿದೇಶದ ವಿಷಯ ತಿಳಿದುಕೊಳ್ಳಬೇಕು ಎಂದರು. ಶಾಲಾ ಮುಖ್ಯ ಶಿಕ್ಷಕಿ ಇಂದಿರಾ ವೈದ್ಯ ಅಧ್ಯಕ್ಷತೆ ವಹಿಸಿದ್ದರು. ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ವಿ ವಿದ್ವತ್ ಪ್ರಥಮ, ಪಿ ಸಾತ್ವಿಕ್ ದ್ವಿತೀಯ ಮತ್ತು ಕೆಎಸ್ ಅವನಿ ತೃತೀಯ ಸ್ಥಾನ ಪಡೆದರು. ಶಿಕ್ಷಕರಾದ ರಾಜೇಂದ್ರ, ನಿಸರ್ಗ ಉಪಸ್ಥಿತರಿದ್ದರು.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.